ಡೈಪ್ಯೂಟಿ ಕಮೀಷನರ್ ಆಫ್ ಎಕ್ಸೈಸ್ ಹಾಸನ ಜಿಲ್ಲೆ ಹಾಸನ ಇವರ ಆದೇಶದಂತೆ 2023-24 ಮತ್ತು 2024-2025ನೇ ಸಾಲಿನ ಅಬಕಾರಿ ಇಲಾಖೆಯ ಮತ್ತು ಪೊಲೀಸ್ ಪ್ರಕರಣಗಳಲ್ಲಿ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡಿರುವ ಒಟ್ಟು 15 ಪ್ರಕರಣಗಳಲ್ಲಿ 159.660 ಲೀಟರ್ ಮದ್ಯ ಮತ್ತು 38.640 ಲೀಟರ್ ಬಿಯರ್ ಹಾಗೂ ಅವಧಿ ಮೀರಿರುವ 87.740 ಲೀಟರ್ ಬಿಯರ್ ಬೆಲೆ ಸುಮಾರು 1,20,000/- ರೂಪಾಯಿಗಳ ಅರಸೀಕೆರೆ ವಲಯದ ಅಬಕಾರಿ ನಿರೀಕ್ಷಕರ ಕಚೇರಿಯ ಆವರಣದಲ್ಲಿ ರಘು.ಎಂ.ಹೆಚ್. ಅಬಕಾರಿ ಉಪ ಅಧೀಕ್ಷಕರು, ಹಾಸನ ಉಪ ವಿಭಾಗ ಹಾಸನ, ಶ್ರೀಮತಿ ರೂಪಬಾಯಿ ಟಿ. ಅಬಕಾರಿ ನಿರೀಕ್ಷಕರು ಅರಸೀಕೆರೆ, ಹೆಚ್.ಕೆ. ಯದುಗಿರಿಗೌಡ, ಸಹಾಯಕ ವ್ಯವಸ್ಥಾಪಕರು ಕೆಎಸ್‌ಬಿಸಿಎಲ್ ಡಿಪೋ-2 ಹಾಸನ ಹಾಗೂ ಅಬಕಾರಿ ಉಪ ನಿರೀಕ್ಷಕರು ಮತ್ತು ಸಿಬ್ಬಂದಿಯವರು ಅರಸೀಕೆರೆ ವಲಯ, ಇವರ ಸಮಕ್ಷಮದಲ್ಲಿ ಪರಿಸರ ಮಾಲಿನ್ಯವಾಗದಂತೆ ನಾಶಪಡಿಸಲಾಯಿತು.
ಮಾನ್ಯ ಅಬಕಾರಿ ಉಪಾಯುಕ್ತರು ಹಾಸನ ಜಿಲ್ಲೆ ರವರ ಆದೇಶದಂತೆ ಸುಮಾರು 15 ಪೊಲೀಸ್ ಮತ್ತು ಎಕ್ಸೈಸ್ ಪ್ರಕರಣಗಳಲ್ಲಿ, ಘೋರ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿರ್ತಕ್ಕಂಥ 159 ಲೀಟರ್ ಮದ್ಯ ಮತ್ತು 38.64 ಲೀಟರ್ ಬಿಯರ್ ಮತ್ತು ಅವಧಿ ಮೀರಿರ್ತಕ್ಕಂಥ, ಈಗಾಗಲೇ 6 ತಿಂಗಳಿಗಿಂತ ಹೆಚ್ಚಿಗೆ ಆಗಿರ್ತಕ್ಕಂಥ ಬೀರ್ನು ಕೂಡ, ಸೊ 87.74 ಲೀಟರ್ ಬೀರ್ನ ನಾಶಪಡಿಸ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಈ ಒಂದು ಪ್ರಕ್ರಿಯೆಯಲ್ಲಿ ತಹಶೀಲ್ದಾರರು, then KSPCL depot manager ಮತ್ತು ನಮ್ಮ ಅಬಕಾರಿ ನಿರೀಕ್ಷಕರು ಕೂಡ ಭಾಗವಹಿಸಿದ್ದಾರೆ ಮತ್ತು ನಮ್ಮ ಸಿಬ್ಬಂದಿ ಕೂಡ ಭಾಗವಹಿಸಿದ್ದಾರೆ.
ಮೌಲ್ಯ ಎಷ್ಟು?
ಇದರದ್ದು ಮೌಲ್ಯ ಸುಮಾರು 1,20,000 ರೂಪಾಯಿ ಆಗ್ತದೆ.
1,20,000.
20,000.
ಎಷ್ಟು ದಿವಸದಲ್ಲಿ ಇದನ್ನು ಇದು ಮಾಡಿರೋದು ನೀವು?
ಸೊ ಕಳೆದ 23-24ನೇ ಸಾಲು ಮತ್ತು ಈ ಪ್ರೆಸೆಂಟ್ ಇದುವರೆಗೆ ಆಗಿರ್ತಕ್ಕಂಥ ಪ್ರಕರಣಗಳಲ್ಲಿ ಈಗಾಗಲೇ ಸರ್ಕಾರಕ್ಕೆ ಮುಟ್ಗೋಲು ಹಾಕಿಕೊಂಡು ಅದನ್ನು ನಾಶಪಡಿಸಲಿಕ್ಕೆ ಆದೇಶ ಆಗಿರೋದ್ರಿಂದ ಆ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅಬಕಾರಿ ಉಪಾಧೀಕ್ಷಕರು, ಹಾಸನ ಉಪವಿಭಾಗ.